ನಮ್ಮಾಸ್ತಿ ವಕ್ಫಾಸ್ತಿ ಆಗಾಕತ್ತೈತಿ.
ಏನ್ ಲಿಂಗಸೂರಲ್ಲಿ ಜನರಲ್ಲಿ ಧ್ವನಿ ಕಡಿಮೆ ಆಗಿದೆಯಾ ಏನು? ಕರ್ನಾಟಕ ರಾಜ್ಯದಲ್ಲಿ ವಕ್ಫ್ ಎನ್ನುವ ಭೂತ ರೈತರ ತಲೆ ಮೇಲೆ, ಮಠಾಧೀಶರ ತಲೆ ಮೇಲೆ, ದೇವರ ತಲೆ ಮೇಲೆನೂ ಕೂಡ ಬಂದು ಕೂರುವಂತಹ ಒಂದು ಈ ಒಂದು ಪರಿಸ್ಥಿತಿಯಲ್ಲಿ ಕರ್ನಾಟಕ ರಾಜ್ಯದ ಬಿಜೆಪಿ ಪಕ್ಷ ಮೂರು ತಂಡದಲ್ಲಿ ರೈತರಿಗೆ ಶಕ್ತಿಯನ್ನು ತುಂಬುವಂತ, ರೈತರಿಗೆ ಧೈರ್ಯವನ್ನು ತುಂಬುವಂತ ಕೆಲಸ ಮಾಡಲಿಕ್ಕೆ ಮೂರು ತಂಡದಲ್ಲಿ ರಾಜ್ಯ ತುಂಬ ಪ್ರವಾಸ ಮಾಡುವಂತ ಈ ಸಂದರ್ಭದಲ್ಲಿ ರಾಜ್ಯ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ವಿಜಯೇಂದ್ರ ಅವರ ನೇತೃತ್ವದಲ್ಲಿ ಬೀದರ್ನಿಂದ ಪ್ರಾರಂಭವಾಗಿ ತಮ್ಮ ಗ್ರಾಮಕ್ಕೆ ಇವತ್ತು ಈ ಒಂದು ತಂಡ ಬಂದಿರತಕ್ಕಂಥದ್ದು. ಬಂಧುಗಳೇ, ಈ ವೇದಿಕೆ ಮೇಲೆ ಸಾನ್ನಿಧ್ಯ ದಿವ್ಯ ಈ ಈ ಒಂದು ವೇದಿಕೆ ಮೇಲೆ ಈ ಒಂದು ತಂಡದ ನೇತೃತ್ವವನ್ನು ವಹಿಸಿಕೊಂಡಿರ್ತಕ್ಕಂಥ ಕರ್ನಾಟಕ ರಾಜ್ಯದ ಬಿಜೆಪಿ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ವಿಜಯೇಂದ್ರ ಅವರೇ, ಮತ್ತೊಬ್ಬ ಮಾಜಿ ಮಂತ್ರಿಗಳಾಗಿರ್ತಕ್ಕಂಥ ಬಸವರಾಜ್ ಬೈರೀತಿ ಬೈರಿತಿ ಅವರೇ, ಹಾಗೂ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಮಾಜಿ ಮಂತ್ರಿಗಳಿಗೆ, ಮಾಜಿ ಶಾಸಕರೇ, ಶಾಸಕರುಗಳೇ, ಭಾರತೀಯ ಜನತಾ ಪಕ್ಷದ ಮುಖಂಡರುಗಳೇ, ಇಲ್ಲಿ ಸೇರಿರ್ತಕ್ಕಂಥ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರೇ, ರೈತ ಬಂಧುಗಳೇ, ಲಿಂಗಸೂರು ತಾಲೂಕಿನ ಸಾರ್ವಜನಿಕ ಬಂಧುಗಳೇ, ಮಾಧ್ಯಮದ ಮಿತ್ರರೇ, ಇದೊಂದು ಪೆಡಂಭೂತ. ಕರ್ನಾಟಕ ರಾಜ್ಯ ಮಾತ್ರ ಅಲ್ಲ, ಭಾರತ ದೇಶದಲ್ಲಿ ಬಹಳ ವ್ಯಾಪಕವಾಗಿ ಹಬ್ಬಿರ್ತಕ್ಕಂಥದ್ದು ವಕ್ಫ್ ಅನ್ನುವಂಥ ಪೆಡಂಭೂತ. ಅದರಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಈ ಸರ್ಕಾರ, ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯನವರ ಸರ್ಕಾರ ಬಂದ ಕೂಡಲೇ ಅದಕ್ಕೆ ಯಾಕೆ ಶಕ್ತಿ ಬಂತು? ಇಷ್ಟು ವರ್ಷ ಇರಲಾರ್ದಂತಹದ್ದು ಈಗ ಯಾಕೆ ಎದ್ದು ಕುಂತು ವಕ್ಫ್ ಅಂತಕ್ಕಂಥದ್ದನ್ನ ನೀವೆಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಬೇಕಾಗಿರ್ತಕ್ಕಂಥದ್ದು. ಜಮೀರ್ ಅಹಮದ್ ಅನೇಕ ಸಲ ಹೇಳಿರ್ತಕ್ಕಂಥದ್ದನ್ನ ನೀವು ಕೇಳಿರ್ಬೇಕು ಅಂತ ನಾನು ಭಾವಿಸ್ತೇನೆ. ಸಿದ್ದರಾಮಯ್ಯನವರ ಆದೇಶದ ಅನುಸಾರವಾಗಿ ನಾನು ಈ ಕಾರ್ಯವನ್ನು ಮಾಡ್ತಾ ಇದ್ದೇನೆ. ಜಿಲ್ಲೆ ಜಿಲ್ಲೆಗೆ, ತಾಲೂಕು ತಾಲೂಕಿಗೆ ಪ್ರವಾಸ ಮಾಡಿ ಮೀಟಿಂಗ್ಗಳನ್ನು ಮಾಡುವುದರ ಮೂಲಕ ಆ ವಕ್ಫ್ ಬೋರ್ಡ್ ಅವರು ಯಾವ ಭೂಮಿ ತೋರಿಸ್ತಾರೆ ಆ ಭೂಮಿ ಎಲ್ಲ ವಕ್ಫ್ ಆಗುವಂತ ಕೆಲಸವನ್ನ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಆಗಿರುವಂತಹದ್ದನ್ನ ನಾವು ಕಾಣ್ತಾ ಇದ್ದೇವೆ ಅನ್ನುವಂಥದ್ದು. ಹಾಗಾಗಿ ಇಲ್ಲಿ ಕೂತಿರ್ತಕ್ಕಂಥವ್ರು ನೀವೆಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಬೇಕು. ನಮ್ಮ ಭೂಮಿ ವಕ್ಫ್ ಆಗಿಲ್ಲ ಅಂತ ಯಾರಾದ್ರೂ ತಿಳ್ಕೊಂಡಿದ್ರೆ ಸಂದರ್ಭ ಹೇಳಕ್ ಬರಗಲ್ಲ, ಮುಂದೆ ನಾಳೆ ನಾಡ್ದೋ ನಿಮ್ಮ ಭೂಮಿನೂ ಕೂಡ ವಕ್ಫ್ ಆಗ್ಬೋದು ಅನ್ನುವಂಥದ್ದು. ಅವರ ವಕ್ಫ್ನವರು ಎಲ್ಲಿ ಹೋಗಿ ತೋರಿಸ್ತಾರೆ ಅದನ್ನ ಡಿ ಸಿ ಆಗಿರ್ಬೋದು, ತಹಸೀಲ್ದಾರ್ ಆಗಿರ್ಬೋದು, ಅದನ್ನ ಮಾಡಲೇಬೇಕು. ಆ ಕಾನೂನು ಅಂತದ್ದು. ಈ ಭಾರತ ದೇಶದ ಕಾಂಗ್ರೆಸ್ ಸರ್ಕಾರದ ಆಳ್ವಿಕೆ ಸಂದರ್ಭದಲ್ಲಿ ನೆಹರು ಕಾಲದಲ್ಲಿ ಒಂದು ಕಾನೂನು ಬದಲಾವಣೆ ಆಯಿತು.
ನರಸಿಂಹರಾವ್ ಕಾಲದಲ್ಲಿ ತಿದ್ದುಪಡಿ ಆಯಿತು, ಮತ್ತೊಮ್ಮೆ ಮನಮೋಹನ್ ಸಿಂಗ್ ರವರ ಕಾಲದಲ್ಲಿ ಕೂಡ ವಕ್ಫ್ ಕಾನೂನು ತಿದ್ದುಪಡಿ ಆಗುವುದರ ಮೂಲಕ ಇವತ್ತು ರೈತರಿಗೆ, ಮಠಾಧೀಶರಿಗೆ, ದೇವಸ್ಥಾನಗಳು ಕೂಡ ಇವತ್ತು ವಕ್ಫ್ ಆಸ್ತಿಯಾಗಿ ಇವತ್ತು ವಕ್ಫ್ ಹೆಸರನ್ನು ಸೇರಿಸಿರುವಂತಹದ್ದನ್ನು ನಾವು ಕಾಣ್ತಾ ಇದ್ದೇವೆ ಅನ್ನುವಂತಹದ್ದು. ಹಾಗಾಗಿ ಇವತ್ತು ಯಾರು ಹೋರಾಟ ಮಾಡಬೇಕು ರೈತರ ಪರವಾಗಿ? ಸಿದ್ದರಾಮಯ್ಯ ಮುಖ್ಯಮಂತ್ರಿ, ಅನೇಕ ಮಂತ್ರಿಗಳ ನಾಟಕ ಮಾಡ್ತಾರೆ, ಇಲ್ಲ ನಾವು ರೈತರಿಗೆ ಅನ್ಯಾಯ ಕೊಡಲ್ಲ. ಏ ಸ್ವಾಮಿ, ಪಾಳ್ಯಾಗ ವಕ್ಫ್ ಅಂತ ಸೇರ್ಪಡೆ ಆಗಿದೆ, ನಾವು ಮಾರಾಟ ಮಾಡೋಕ್ಕಾಗಲ್ಲ, ಬ್ಯಾಂಕ್ನಾಗ ಸಾಲ ತರಕ್ಕಾಗಲ್ಲ, ಇದಕ್ಕೆ ಯಾರು ಜುಮೇದಾರಿ? ಸಿದ್ದರಾಮಯ್ಯ ಒಂದು ಆರ್ಡರ್ ಹೊರಡಿಸಿದ್ದಾರೆ, ಒಂದು ಈ ವಕ್ಫ್ ಸೇರಿಸಿದ್ವಲ್ಲ ತೆಗಿಬೇಕು ಅಂತ ಹೇಳಿ, ತಿದ್ದುಪಡಿ ಆಗಿದ್ದು ತೆಗಿಬೇಕು ಅಂತ ಹೇಳಿ. ನನಗನ್ನಿಸ್ತದೆ ಆ ಸಿದ್ದರಾಮಯ್ಯನ ಆರ್ಡರ್ ಏನಿದೆ ಅಲ್ಲ, ಅದಕ್ಕೆ ಕಸದ ಬುಟ್ಟಿಗೆ ಯಾಕೆ ಆರ್ಡರ್, ಅದಕ್ಕೇನು ಬೆಲೆ ಇಲ್ಲ. ವಕ್ಫ್ ಬೋರ್ಡ್ ಒಪ್ಪಿಗೆ ಕೊಟ್ಟಾಗ ಮಾತ್ರ ಅದಕ್ಕೆ ಬೆಲೆ ಸಿಗತಕ್ಕಂತಹದ್ದು. ವಕ್ಫ್ ಬೋರ್ಡ್ ಕಾನೂನು ಅಷ್ಟು ಪ್ರಬಲವಾದ ಕಾನೂನನ್ನ ಈ ಕಾಂಗ್ರೆಸ್ ಕೇಂದ್ರ ಸರ್ಕಾರ ಹಿಂದಿನ ಆಳ್ವಿಕೆ ಸಂದರ್ಭದಲ್ಲಿ ಮಾಡಿರ್ತಕ್ಕಂತಹದ್ದು, ಅದನ್ನು ಯಾರು ಪ್ರಶ್ನೆ ಮಾಡಂಗಿಲ್ಲ. ಅಂತ ಒಂದು ಬಲವಾದ ಕಾನೂನನ್ನ ಸಂವಿಧಾನ ಬಾಹ್ಯವಾಗಿ ಕಾನೂನು ಆಗಿದೆ ಅಂತ ಹೇಳಿ ಕೂಡ ನಾನು ಭಾವಿಸ್ತೇನೆ. ಅಂತ ಒಂದು ಕಾನೂನನ್ನ ಕಾಂಗ್ರೆಸ್ ಸರ್ಕಾರ ಈ ದೇಶಕ್ಕೆ, ಕರ್ನಾಟಕ ರಾಜ್ಯಕ್ಕೆ ಕೊಡುಗೆ ಕೊಟ್ಟಿರ್ತಕ್ಕಂತಹದ್ದು. ಬಂಧುಗಳೇ, ಕಷ್ಟಪಟ್ಟು ದುಡಿದು ನಾಲ್ಕು ರೂಪಾಯಿ ಹಣ ಉಳಿಸಿ ಖರೀದಿ ಮಾಡಿರ್ತಕ್ಕಂಥ ರೈತರ ಭೂಮಿಯನ್ನ ಇವತ್ತು ವಕ್ಫ್ ಹೆಸರಿನಲ್ಲಿ ಬದಲಾವಣೆ ಮಾಡ್ತಕ್ಕಂಥ ಕೆಲಸವನ್ನ ಈ ಜಮೀರ್ ಅಹಮದ್ ಸಿದ್ದರಾಮಯ್ಯ ಕೂಡಿ ಮಾಡ್ತಾ ಇದ್ದಾರಲ್ಲ, ಇದೆಷ್ಟು ನ್ಯಾಯ? ಇವರು ರೈತರ ಪರವಾಗಿ ಇರೋರ ಸಮಾಜವಾದಿ. ಸಿದ್ದರಾಮಯ್ಯ ಯಾರು? ಸಮಾಜವಾದಿ. ಇದೇ ನಾನು ಸಮಾಜವಾದಿ ತತ್ವ ಮಾನ್ಯ ಸಿದ್ದರಾಮಯ್ಯನವರೇ. ಅದಕ್ಕೆ ನೀವೆಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಬೇಕು. ನಾವೆಲ್ಲ ನಮ್ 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 ನಮಗೇನು ಬಂದಿಲ್ಲ, ನಮಗೆ ಸಂಬಂಧ ಇಲ್ಲ ಅನ್ನುವಂಥ ಮಾತನ್ನು ಯಾರು ಕೂಡ ತಿಳ್ಕೊಳ್ಬಾರ್ದು ಅಂತಕ್ಕಂಥದ್ದು. ಇವತ್ತೀಗಾಗಲೇ ಹೇಳಿದ್ರು, ಯಾವ್ಯಾವ ಮಠಗಳು, ಯಾವ್ಯಾವ ದೇವಸ್ಥಾನಗಳು ಇವೆಲ್ಲವೂ ಕೂಡ ಇವತ್ತು ಒಬ್ಬ ಒಬ್ಬ ಮುಸ್ಲಿಂ ನಾಯಕ ಹೇಳ್ತಾನೆ, ಕರ್ನಾಟಕದ ವಿಧಾನಸೌಧ ನಮ್ಮ ವಕ್ಫ್ ಆಸ್ತಿ, ದಿಲ್ಲಿಯಲ್ಲಿರತಕ್ಕಂಥ ಪಾರ್ಲಿಮೆಂಟ್ ಭವನ ನಮ್ಮ ವಕ್ಫ್ ಆಸ್ತಿ. ಅಂದ್ರೆ ಅವ್ರು ಯಾವುದು ಬೊಟ್ಟು ಮಾಡಿ ತೋರಿಸ್ತಾರೆ ಅದೆಲ್ಲ ವಕ್ಫ್ ಆಸ್ತಿ ಆಗುವಂತ ಕಾನೂನು ವಕ್ಫ್ ಕಾನೂನನ್ನ ಕಾಂಗ್ರೆಸ್ ಸರ್ಕಾರ ಈ ದೇಶಕ್ಕೆ ಕೊಟ್ಟಿದೆ ಅನ್ನುವಂಥದ್ದು. ಹಾಗಾಗಿ ಬಂಧುಗಳೇ, ಇವೆಲ್ಲವನ್ನ ಅರ್ಥ ಮಾಡಿಕೊಂಡು ನಾವು ಯಾವ ರೀತಿ ಆರಿಸಿಬಿಟ್ಟಿದ್ದೀರಿ, ಅನಿವಾರ್ಯ, ಈಗೇನು ಮಾಡ್ಲಿಕ್ಕಾಗಲ್ಲ, ಅಧಿಕಾರ ಅವ್ರ ಕೈಯಲ್ಲಿ ಐತೆ, ಎಷ್ಟು ದಿವಸ ಇರ್ತಾರೋ ಅಧಿಕಾರ ಗೊತ್ತಿಲ್ಲ. ಈಗೇನು ಹಾಸನದಲ್ಲಿ ಸಭೆ ನಡೀತಿದೆ, ಅದೇನು ಸಿದ್ದರಾಮಯ್ಯನ ಸಭೆನೋ ಡಿ ಕೆ ಶಿವಕುಮಾರನ ಸಭೆನೋ, ಅವರಿಬ್ರು ಕನ್ಫ್ಯೂಷನ್ ಆಗಿದ್ದಾರೆ. ನಂದು ಅಂತ ಅವರಂತಾರೆ, ನಂದು ಅಂತ ಇವ್ರಂತಾರೆ. ಈ ಗೊಂದಲದಲ್ಲಿ ಇದ್ದಾರೆ. ಎಷ್ಟು ದಿವಸ ಈ ಸರ್ಕಾರ ಉಳಿಯುತ್ತೋ ಹೋಗುತ್ತೋ ಗೊತ್ತಿಲ್ಲ. ಆದ್ರೆ ನಾವು ಎಚ್ಚರವಾಗಬೇಕಾಗಿರ್ತಕ್ಕಂಥದ್ದು ಈ ರಾಜ್ಯದ ಜನರಿಗೆ, ಈ ದೇಶದ ಜನರಿಗೆ ಕಾಂಗ್ರೆಸ್ ಎಷ್ಟು ಅನ್ಯಾಯ ಮಾಡಿದೆ ವಕ್ಫ್ ಹೆಸರಿನಲ್ಲಿ ಅನ್ನುವಂಥ ಮಾತನ್ನ ನಾವೆಲ್ಲರೂ ನೆನಪಿನಲ್ಲಿ ಇಟ್ಕೊಳ್ಳುವಂತ ಕೆಲಸವನ್ನ ಮಾಡಬೇಕಾಗಿರ್ತಕ್ಕಂಥದ್ದು ಬಹಳ ಮುಖ್ಯ ಅನ್ನುವಂಥ ಮಾತನ್ನ ನಾನು ಈ ಸಂದರ್ಭದಲ್ಲಿ ಹೇಳಿ ಸಮಯದ ಅಭಾವದಿಂದ ನನ್ನ ಮಾತಿಗೆ ವಿರಾಮ ಹೇಳ್ತೇನೆ. ಎಲ್ಲರಿಗೂ ನಮಸ್ಕಾರ, ವಂದನೆಗಳು.
Rtv Kannada ಚಿನ್ನದ ನಾಡಿನ ಕನ್ನಡಿಗರ ಧ್ವನಿ. ನಮ್ಮ ಚಾನಲ್ ವೀಕ್ಷಿಸಿದ ನಂತರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ರಾಯಚೂರು ಜಿಲ್ಲೆಯ ಪ್ರತಿನಿಧಿ ಶ್ರೀನಿವಾಸ್ ಮಧುಶ್ರೀ, ಹಟ್ಟಿ ಚಿನ್ನದ ಗಣಿ. ಧನ್ಯವಾದಗಳು.